ಕೆಂಪ್ರಾಯ ಕೆಂಪ್ರಾಯ, ಓ ವೇದಕ ಬಾ, ನಾನೇ ಬರೋಣ ಅನ್ಕಂಡೆ ಬಂದೆ. ನೀನೇ ಬಾರಕ್ಕ, ಬಾ ತಿಂಡಿ ತಿನ್ ಬಾ. ಬ್ಯಾಡಮ್ಮ ತಿಂಡಿ ಏನು. ಹ್ಞೂ ಏ ಯಾಕ ಯಾತ ತಿಂಬಕ್ ಸರ್ ಬರಲ್ಲ, ಉಂಬಕ್ ಸರ್ ಬರಲ್ಲ. ಏ ಹೋಗೊಂಥರ ಬೇಜಾರಾಗಿ ಯಾತ ಊಟ ಮಾಡೋಕ್ಕೂ ಮನ್ಸು ಬರಲ್ಲ ಸೇವಂತಿ. ಹ್ಞೂ ಏ ಬಿಡತ್ತತ್ತ, ಏನು ಮಾಡಿ ಏನಾಗಬೇಕಾಗೈತಿ ಅಮ್ಮಂಗೆ ಆಗುತ್ತೆ. ಹ್ಞೂ ನಾನು ನಮ್ಮ ಹುಡುಗರು ನೋಡ್ಕೊಂಬರಕ್ಕೆ ಹೋಗೋಣ ಅನ್ಕಂಡು ಯಾಕೆ ಬೇಜಾರಾದಂಗಾಗಿ ಹೋಗಕ್ಕೂ ಸರ್ ಬರಲಿಲ್ಲ, ಏನಿಲ್ಲ. ಸುಮ್ಮನೆ ಮನೆ ಕೇಳಿದ್ದೆ, ಅದಕ್ಕೆ ಹಿಂಗೆ ಇತ್ಲಾಗ ಅದೇ ಬಂದೆ. ಕೆಂಪ್ರಾಯ ಇದ್ದಾನೆ, ಕೆಂಪ್ರಾಯ ನೋಡಿಕೊಂಡು ಬಂದು ನಮ್ಮ. ಹ್ಞೂ ಐತೆ ತಡಿ ಕರಿತೀನಿ. ಏನಪ್ಪ ಬಾಯಿಲಿ ವೇದಕ ಬಂದೈತೆ ಬಾ. ಯಾಕನ?
ಓ ಏನಕ್ಕ ಕೂಕ ಅರಕ್ಕ ಬಾ ತಿಂಡಿ ತಿನ್ ಬಾ, ಹೋಗಿ ಹಾಕ್ಕೊಡಕ ಅಕ್ಕಗೆ ತಿಂಡಿನ.
ತಿನ್ನಕ ರೊಟ್ಟಿ ಮಾಡ್ತಾಯಿದ್ದೀನಿ, ತಿನ್ನು. ಆಮೇಲೆ ತಿನ್ ತಿನ್ ತಡಿ ಸೇವಂತಿ. ಕೆಂಪ್ರಾಯನ ಹತ್ರ ಏನೋ ಮಾತಾಡಬೇಕು, ಫಸ್ಟು ಮಾತಾಡ್ಬಿಡೋಣ. ಇವಾಗ ನೋಡಪ್ಪ ಇವನು ಹಿಂಗೆ ಮಾಡ್ದ ಕೆಂಪ್ರಾಯ. ಇವಾಗ ನನಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಒಂಥರ ಸಿಂತೆ ಆದಂಗೆ ಆಗ್ಬಿಟ್ಟೈತೆ. ಉಂಬಾಕ್ ತಿಂಬಾಕ ಏನು ಮನ್ಸು ಗೊತ್ತಿಲ್ಲ, ಏನು ಮಾಡಿರೋ ಕೆಲಸಕ್ಕೆ ಏನು ಮಾಡೋಣ. ಅದಕ್ಕೇನೆ ಇವಾಗ ನನಗೆ ಏನು ಮಾಡ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತೋಟ ಕೈ ಬಿಡೋಣ, ಒಟ್ಟು ಒಣಗಿ ಬಿಡೋಣ ಅಮ್ಮಂಗಾಗೈತೆ. ಒಂದೊಂದ್ಸತಿ ನೆನೆಸ್ಕೊಂಡ್ರೆ ಯಾವ ತೋಟ ಬೇಡ, ಯಾತು ಬೇಡ, ಯಾತು ಬೇಡ, ಎಲ್ಲನ ಒಣಗಿ ಬಿಡೋಣ, ನೆಮ್ಮದಿ ಇರಬೇಕು ಮನುಷ್ಯನಿಗೆ. ಯಾವ ತೋಟ ತಗೊಂಡು ಏನು ಮಾಡ್ತೀಯ ಅಮ್ಮಂಗಾಗೈತೆ. ನಾನೆಲ್ಲ ಒಣಗಿ ಬಿಡೋಣ ಅಮ್ಮಂಗಾಗ್ಬಿಟ್ಟೈತೆ. ಮಾಡೋರಿಲ್ಲದ ಮೇಲೆ ಏನು ಮಾಡ್ತೀಯ? ಒಂದೊಂದು ತಡಿ, ಅಯ್ಯೋ ಹುಡುಗರು ಕೈಗೆ ಬಂದವೆ ಅಂತ ತೋಟಗಳೆಲ್ಲ ನಾವು ಒಣಗಿಬಿಟ್ರೆ ಯಾರನ್ನ ಒಡ್ ತುಂಬ್ದಾರು ಅಂತಾರೆ. ಮುಂದೆ ಏನು ಇಲ್ಲಿಗೆ ಮುಗಿಯಲ್ಲ ಜೀವನ, ಮುಂದಿನ ಎಷ್ಟೈತೆ, ಹುಡುಗರ್ನ ಓದ್ಸೋದು ಬರ್ಸೋದು ಮದುವೆ ಅದು ಇದು ಅಂತ ಹೇಳಿ ಎಷ್ಟು ಖರ್ಚುಗಳಿರ್ತವೆ. ಇಲ್ಲಿಗೆ ಕೈ ಬಿಟ್ರೆ ಹೆಂಗೇನು, ಇಲ್ಲಿಗೆ ಅಲ್ಲ ಜೀವನ ಅಮ್ಮಂಗಾಗುತ್ತೆ. ನನ್ನ ಮಕ್ಕಳೆಲ್ಲ ಆತಿದ್ರು ಎಳತಿಗೆ ನಂತು ಏನು ಸಂಪಾದನೆ ಮಾಡಿದೆ ಏನಕ್ಕೆ ಬಂದಂಗೆ ಅಂತ ನಾನಂತ ಸತ್ತು ಬಿಡ್ತಿದ್ದೆ. ನನ್ನ ಮಕ್ಕಳು ಮಕ್ಕ ನೋಡ್ಕೊಂಡಿದ್ದೀನಿ ಅವ್ನು ಮಾಡಿರೋ ಇದಕ್ಕೆ. ಥೂ, ಇಂಥ ಮೋಸ ಮಾಡ್ತಾನೆ ಇಂಥ ಮನೆಯಾಳ ಅಂತ ಅನ್ಕೊಂಡಿರ್ಲಿಲ್ಲ ಕಣಪ್ಪ ನಾನು.
ಅಕ್ಕ ಸುಮ್ಮನಿರು, ಯಾಕೆ ಅಳ್ತೀಯ? ಅಳಂಥದ್ದೇನಾಯ್ತು ನಿನಗೆ? ಹೋಗ್ಲೇ ಅಳು. ನನ್ನ ಮಗ ಅಲ್ಲಿ ನನ್ನ ಮುಂದೆ ನಂಬ್ಕೊಂಡು ಹೋಗ್ಯದನಲ್ಲ, ಹೋಗ್ಲೇ ನೀ ಸುಮ್ಕಿರಿ ಅಕ್ಕ, ಯಾಕೆ ಅಳಕ್ಕೆ ಹೋಗ್ತೀಯ? ಅಳ್ಬೇಡ, ಅಳಂಥದ್ದು ಏನಾಯ್ತಕ್ಕ ಇವಾಗ ನಿನಗೆ? ಇನ್ನೇನು ಯಾ ಕೈಲಾಗ್ದಿಲ್ದಾರ ಅಳೋದು ಕಣಕ್ಕ. ಮಾಡ್ಕೊಂಡು ತಿಂತಾರೆ, ಮಾಡ್ಕೊಂಡು ತಿಂಬಾರು, ಧೈರ್ಯವಾಗಿರೋರು ಯಾವತ್ತೂ ಅಳಬಾರ್ದು. ಯಾಕ ಏನೇ ಬರಲಿ ಒಂದು ಬಸ್ ಸ್ಟ್ಯಾಂಡ್ ಹೋಗ್ಬೇಕು, ಬರೋದೆಲ್ಲ ಒಳ್ಳೇದಕ್ಕೆ ಅನ್ಬೇಕು. ಹ್ಞೂ ಎಲ್ಲ ಒಳ್ಳೇದಕ್ಕೆ ಆಗೋದಂತ ಯಾಕ. ಹ್ಞೂ ಮುಂದೆ ನಿನಗೆ ಎಲ್ಲ ಒಳ್ಳೇದಕ್ಕೆ, ಇವಾಗ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಹಂಗೆ ನಿನ್ಗೆ ಆಗೋದೆಲ್ಲ ಒಳ್ಳೇದಕ್ಕೆ. ಇವಾಗ ನಿನಗೆ ಮುಂದೆ ಒಳ್ಳೇದಾಗಕ್ಕೆ ನಿನ್ಗೆ ಹಿಂಗೆ ಆಗ್ತಿರೋದು. ಸುಮ್ಮನೆ ನಿನ್ನ ತಲೆ ಕೆಡಿಸಿಬೇಡ, ನಾನು ಐದ್ನಿ. ಯಾಕೆ ಒಣಗ್ಬಿಡ್ತೀಯ ತೋಟನ ನೀನು? ಹಾಂ ಒಣಗ್ಬಿಡೋ ಅಂಥದ್ದು ಏನಾಯ್ತಕ್ಕ ನಿನಗೆ? ಎಲ್ಲ ಡ್ರಿಪ್ ಅಕ್ಕ, ಡ್ರಿಪ್ಪು.
ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಣಪ್ಪ. ನಮ್ಮ ಹೊಲ್ದ ಕಡೆಗೆ ನೀನೊಂದಿಟ್ಟು ನೋಡ್ಕೊಂಡ್ರಿ ಯಾರನ್ನ ಕೂಲಿಯರ್ನೆಲ್ಲ ನಿನಗೆ ಗೊತ್ತಲ್ಲ, ನಿನ್ನ ಹತ್ರ ಎಲ್ಲ ಸೆನಕ್ಕೆ ಬರ್ತಾರೆ. ಹೇಳ್ಕೊಂಡು ಏನಾನ ಕೂಲಿ ಪಾಲಿ ಇದ್ದಾಗ, ಹ್ಞೂ ಹೊಲ್ದಾಗ ಯಾವ್ದಾನ ಬದುಕು ಪತ್ಕು ಇದ್ದಾಗ ಹೋಗಿ ಅಲ್ಲೆಲ್ಲ ನಾನು ನೋಡ್ಕೊಂಬೋದು, ಹೇಳೋದು, ಯಾರನ್ನ ಕೂಲಿಯರ್ನ ಕಳ್ಸೋದು. ಅದೇ ದುಡ್ಡು ನಾನು ಕೊಡ್ತೀನಿ. ಯಾಕೆ ಇಷ್ಟ ಆಗೈತೆ ಕಣಕ್ಕ, ಇಷ್ಟ ಆಗೈತೆ ಅನ್ನು, ನಿನ್ಗೂ ಎರಡು ತಿಂಗಳು ಸಂಬಳ ಅಂತ ಕೊಡ್ತೀನಿ. ನೀನು ಮುಂದೆ ನಿಂತ್ಕೊಂಡು ನಮ್ಮ ಹೊಲ ನೋಡ್ಕೇಳಪ್ಪ. ನೀನು ನೋಡ್ಕೊಂಡ್ರೆ ನನಗೆ ಅಷ್ಟೇ ಸಾಕು ಕಣಪ್ಪ.
ನೋಡ್ಕೊಂತೀನಿ ಬಿಡಕ್ಕ, ನೀನು ತಲೆ ಕೆಡಿಸಿಬಿಡ. ಕೂಲರ್ನ ಕಳಿಸ್ಬೇಕು ತಾನೆ, ನಾನೆಲ್ಲ ಕಳಿಸ್ತೀನಿ. ಹ್ಞೂ ಇವಾಗ ಬಾ, ಇವಾಗ ಹತ್ತು ಜನ ಕೂಲರ್ನ ಕರ್ಕೊಂಬಂದ್ರೆ ಕರ್ಕೊಬತ್ತಾರೆ. ಈಗ ನನಗೆಲ್ಲ ಸುತ್ತಮುತ್ತ ಹಳ್ಳಿಯವರೆಲ್ಲ ಪರಿಚಯ. ನಮ್ಮೂರಾಗ ಬರ್ಲಿಲ್ವಾ ಬೇರೆ ಊರವ್ರನ್ನ ಕರೆಸ್ತೀನಿ, ನೀನು ತಲೆ ಕೆಡಿಸಿಬಿಡು ಸುಮ್ಕಿರಕ್ಕ. ಅಚ್ಚ ಕಳ್ತೀನಿ ನೀನು.
ನಾನೆಲ್ಲ ನೋಡ್ಕೊಂತೀನಿ. ಡ್ರಿಪ್ ಇವಾಗೆಲ್ಲ ನೀರು ಹೋಗ್ತಿರ್ತವೆ, ಆಟ ಚುಚ್ಚಾಕಿ ಕರೆಂಟ್ ಬಂದಿಟ್ಟಿಗೆ ಎತ್ಕೊಂಬತ್ನಿ. ನೀನು ಅದು ಯೋಚನೆ ಮಾಡೋ ಅಂಥದ್ದೇನು? ಏನು ಹೋಗ್ಬೇಕು ಹೊಲ್ತಕ್ಕೆ ಹೆಂಗ ಹಿಂಗೆ ನೋಡ್ಕೆ ಕೂಲರ್ ಬಂದಾಗ ಒಟ್ಟು ಬುತ್ತಿ ಪತ್ತಿ ತಗೊಂಡೋಗು ಕೊಡು, ಇಲ್ಲಾಂದ್ರೆ ಯಾವ್ದಾನ ಹೋಟ್ಲಾಗ ಹೇಳು ಅಷ್ಟೇನೆ. ಹ್ಞೂ ಹೋಟ್ಲಾಗ ಹೇಳಿರು ಈಗ ಅವ್ರೇನು ಊಟ ಪಾಟ ಎಲ್ಲ ಅವ್ರದ್ದೇನೆ. ಏನೋ ಬದುಕಿದ್ದಾಗ ಒಪ್ಪರ್ಸು, ಊಟ ಎಲ್ಲ ನೀವೇ ತೊಗೊಂಡು ಉಣ್ಬೇಕಪ್ಪ ಉಣ್ತಾರೆ. ಒಂದು ನೂರು ರೂಪಾಯಿ ಹೆಚ್ಚೆ ಕೊಡು ಕೂಲಿನ ಅಷ್ಟೇನೆ. ಹ್ಞೂ ಮುಗ್ದು ಹೊತ್ಕೈತಿ. ಅದ್ರಾಗ ಹೇಳೋ ಅಂಥದ್ದು ಒಣಗಿ ಬಿಡೋ ಅಂಥದ್ದು ಏನಕ್ಕ ನೀನು? ಹ್ಞೂ ಹುಡುಗ್ರ ಇದ್ದಾವೆ ಯಾಕ, ನೀನು ಧೈರ್ಯವಾಗಿರ್ಬೇಕು, ನೀನು ಧೈರ್ಯ ಕೆಡಿಸ್ಕೋಬೇಡ.
ಅಯ್ಯಪ್ಪಗೂ ಗೊತ್ತಾಗುತ್ತೆ. ಒಂದು ಎರಡು ದಿನ ಹೋಗ್ಲಿ ಸುಮ್ಮನಿರು, ಹೋಗಿ ಎಲ್ಲ ಅನ್ಭವಿಸ್ಕೊಂಡು ಕಷ್ಟ ಸುಖ ಎಲ್ಲ ಅನ್ಭವಿಸ್ಕೊಂಡು ಬಂದ್ರೇನೆ ಗೊತ್ತಾಗೋದು, ಒಬ್ರು ಹೇಳಿದ್ರೆ ಗೊತ್ತಾಗಲ್ಲ. ಸುಮ್ಮನಿದ್ಬಿಡು ಯಾಕ, ನಿನ್ನ ತಲೆ ಕೆಡಿಸ್ಕೊಬೇಡ. ಹ್ಞೂ ಎಷ್ಟಾನ ನಿನ್ನ ತಲೆ ಕೆಡಿಸ್ಕೊಂಡ್ರೆ ನಿನಗೆ ಚೆನ್ನಾಗಿಲ್ದಂಗೆ ಆಗೋದು, ನಿನ್ನ ಯಾರೂ ನೋಡಲ್ಲ. ಆಮೇಲೆ ನನ್ನ ಮಗ ಹೋಗ್ಲಿ ಬಂದೇ ಬರ್ತಾನೆ ನೋಡು, ಈ ಸೇವಂತಿ ಏನಂದಿದ್ಲು ಅನ್ಮಂತೆ, ಒಂದಲ್ಲ ಒಂದಿನ ನಿನ್ನ ಮನ್ ಬಂದು ನಿನ್ನ ಮನೆ ಬಾಗ್ಲಿಗೆ ಬಂದು ಕಾಲು ಹಿಡ್ಕೋಬೇಕು, ವೇದ ನಾನು ಮಾಡಿರೋದು ತಪ್ಪಾತ್ ಕಣಮ್ಮ ಅಂತ ಹೇಳಿ ಕಾಲು ಹಿಡ್ಕೋಬೇಕಂತ ದಿನ ಬಂದೇ ಬರುತ್ತೆ, ನೋಡ್ತಾ ಇರಕ್ಕ. ಏನು ಬರುತ್ತೋ ಏನೋ. ಅವ್ನು ಮೊದ್ಲಾಗನಾಗಿದ್ರೆ ಇಡೋದಕ್ಕೆ ಯಾವಾಗಲೂ ಬದ್ಲಾಗನು ಸೇವಂತಿ. ಹೆಂಗನ ನಿನಗೆ ಜವಾಬ್ದಾರಿ ಒಪ್ಪಿಸ್ತಾ ಇದ್ದೀನಪ್ಪ ಕೆಂಪರಾಯ, ನೀನೇ ನೋಡ್ಕೋಬೇಕೆಲ್ಲ ಜವಾಬ್ದಾರಿ ನೀನೇ ತಗೋಬೇಕು. ನಿನಗಿಷ್ಟು ಅಂತ ಹೇಳಿ ನನ್ನ ಕೈಲಾಯ ನಾನು ಸಂಬಳ ಕೊಡ್ತೀನಿ. ಹ್ಞೂ ಹೇಳಪ್ಪ, ನೀನು ನೋಡ್ಕೊಂಬದಂತೂ ನೋಡ್ಕೊಂಡು ನನ್ನ ಕೈ ಬಿಡಬೇಡ. ನೀನೇ ಇವತ್ತು ನನಗೆ ಅಣ್ಣ ತಮ್ಮ ಎಲ್ಲ ನೀನೇ. ಇವತ್ತು ನನಗೆ ಯಾರೂ ಇಲ್ಲ, ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಗಳಾಗಲಿ ಯಾರೂ ಇಲ್ಲ. ಇವತ್ತು ನೋಡಿ ನಾನು ಒಬ್ಬಳೇ ಆಗಿರೋದಕ್ಕೆ ಎಷ್ಟು ಇವತ್ತು ನಮ್ಗೆ ಅಣ್ಣನ ತಂಗಿನ, ನನಗೆ ಯಾವ ಆಸ್ತಿ ಬೇಡ ಏನೋ ಬೇಡ, ನನಗೆ ಅಣ್ಣ ತಂಗಿನ ತಮ್ಮನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನನಗೂ ಕಷ್ಟ ಸುಖ ಅಂಬದು ಹೇಳ್ಕೊಂಬದು ಅಂಬದೆಲ್ಲ ಎಷ್ಟು ಇರ್ತಿತ್ತು. ನಾನು ಒಬ್ಬಳೆ ಒಬ್ಬಳಾಗಿ ಇವತ್ತು ನನ್ನ ಕಷ್ಟ ಸುಖ ಹೇಳ್ಕೊಂಬನಂದ್ರೆ ನಮ್ಮಪ್ಪ ನಮ್ಮಮ್ಮ ಇಲ್ಲ. ಇವತ್ತು ಎಂಥ ಕಷ್ಟ ಇದೆ. ಅತ್ಲ ಗಂಡನ ಮನೆ ಸಪೋರ್ಟು ಇಲ್ಲ, ಅಪ್ಪ ಅಮ್ಮ ಸಪೋರ್ಟು ಇಲ್ಲ, ಯಾರೂ ಇಲ್ಲ ಇವತ್ತು. ಹ್ಞೂ ನಾನೊಬ್ಬಳೆ ಮಗಳು. ಇವತ್ತು ಅಕ್ಕ ಒಬ್ಬಳ ಅಕ್ಕನ ತಂಗಿನೇ ಇದ್ದಿದ್ರೆ ಸಾಕಾಗಿತ್ತು, ಅಣ್ಣ ತಮ್ಮನೇ ಇದ್ದಿದ್ರೆ, ಅಣ್ಣ ತಮ್ಮ ಇದ್ದಿದ್ರೆ ಇವತ್ತು ಆಸ್ತಿ ಎಲ್ಲ ನನ್ನ ತಮ್ಗೆ ಅಣ್ಣಗೆ ಕೊಡಾರತ್ತ, ಅವ್ನು ಅವಾಗ ಬುದ್ಧಿ ಕಲ್ತ್ಕೊಂಡಿರೋ. ಏನು ಮಾಡ್ತೀಯ, ನಾನು ಒಬ್ಬಳೆ ಮಗಳಾಗಿರೋದ್ರಿಂದ ಆಸ್ತಿ ಅಡು ಎಲ್ಲ ನಮಗೆ ಆಗಿ ಇವತ್ತು ಅದಕ್ಕೆ ಮತ್ತೆ ನನ್ನ ಮಗುಗೆ ಜಂಬ ಪುಕ್ಸಟೆ ಸಿಕ್ತಲ್ಲ ನೆಂಟ್ರ ಮನೆದು, ಅದಕ್ಕೆ ತಿಂದು ಜಂಬ ಪಡ್ತಾನೆ. ಸುಮ್ಕಿರಕ್ಕ ನೋಡ್ಕೊಂಬತ್ತಯ್ಯಪ್ಪ, ನೋಡ್ಕೊಂಬತ್ತೆಲ್ಲ ನಿನ್ನ ತಲೆ ಕೆಡಿಸ್ಕೋಬೇಡ. ಹ್ಞೂ ಎಲ್ಲ ಒಣಗ್ಬಿಡ್ಬೇಕು, ಒಣಗ್ಬಿಡ್ತೀಯ ಅಂತ ಹೇಳೋನಲ್ಲ ಅವ್ನಿಗಿನ್ನ ಇನ್ನೂ ಸ್ಯಾನೆ ಒಂದು ಬೆಳೆ ಬೆಳೆ ಹೆಚ್ಚಾಗಿ ಬೆಳೆದೇ ತೋರಿಸ್ಬೇಕು. ಅದೇ ಮತ್ತೆ ನಾನು ಅದಕ್ಕೆ ನಾನೇ ಆತಕ್ಕೆ ಒಣಗ್ಬಿಡ್ತೀನಿ, ನನಗೆ ಮಾಡ್ಸೋದೆಲ್ಲ ಗೊತ್ತೈತೆ ಅಂತ ಹೇಳಿ ಚೆಂದಾಗಿ ಮಾತಾಡಿದೆ. ಅದಕ್ಕೆ ನಾನು ಮಾತಾಡೋದು ಮಾತಾಡಿದೆ. ಇವಾಗ ನಾನು ಹೆಂಗಪ್ಪ ಎಲ್ಲ ನಾ ಈಗ ಹೆಣ್ಣೆಂಗ್ಸು ಎಷ್ಟೇ ಆದರೂ ಹೆಣ್ಮಕ್ಳು ಹೆಣ್ಮಕ್ಳೇ, ಗಂಡು ಮಕ್ಳು ಗಂಡು ಮಕ್ಳೇನೆ, ಹೆಣ್ಣೆಂಗ್ಸು ಹೆಂಗೆ ಮಾಡ್ಸೋಣಪ್ಪ ಅಮ್ಮಂಗಾತು. ಅದಕ್ಕೆ ನನಗಿನ್ನೇನೂ ಹೊಳಿಲಿಲ್ಲಪ್ಪ. ನಿಮ್ಮ ಕೆಂಪರಾಯ್ ತಕ್ಕ ಬಂದರೆ ಅವ್ನೇನೋ ನನಗೊಂದು ದಾರಿ ತೋರಿಸ್ತಾನೆ, ಏನೋ ಒಂದು ಒಳ್ಳೇದು ಮಾಡ್ತಾನೆ ನನ್ನ ತಮ್ಮ ಅಂತ ತಿಳ್ಕೊಂತೀನಿ. ನನ್ನ ತಮ್ಮನ ಅಣ್ಣನ ಏನೋ ಒಂದು ಭಾವಿಸ್ಕೊಂಡು ನೀನು ಇವತ್ತು ನನಗೆ ಕೈ ಹಿಡಿದು ನನಗೆ ಒಳ್ಳೇದು ಮಾಡ್ಬೇಕಪ್ಪ. ಹಾಂ ಅದೇನು ಖರ್ಚದು ಎಷ್ಟನ ಆಗಲಿ ಒಟ್ನಲ್ಲಿ ನಾನು ಯಾವುದು ಒಣಗಿ ಬಿಡಬಾರ್ದು. ಅವ್ನು ಹೆಂಗೆ ಮಾಡ್ತಿದ್ದ ಅವ್ನು ಯಾವ್ದಂಗೆ ಮಾಡಿ ತೋರಿಸ್ಬೇಕು ಅಂಬದೇ ನನಗೂ ಇರೋದು. ಹ್ಞೂ ಒಣಗಿ ಬಿಡಬೇಡ, ನಾನು ಹೋಗಿದ್ದೆ ಮಂತಕ್ಕೆ ಒಣಗಿ ಬಿಡ್ತೀನಿ ಕಣಜ್ಜಿ, ಏನು ಮಾಡೋಣ ಅಂತ ಉಲ್ಟಾ ಮನಿಕೊಂಡಿತ್ತು. ನಾನು ಸಮಾಧಾನ ಮಾಡಿ ಸೇವಂತಿರ ಮನೆಗೆ ಹೋಗಮ್ಮ, ಕೆಂಪ್ರಾಯಿನ ತಕ ಹೋಗಿ ಮಾತಾಡೋ, ಅವ್ನು ಕಂಡವನೇ ಎಲ್ಲ ಕೂಲರೆಲ್ಲ ಅವ್ನ ಕೈಯಾಗ ಇದ್ದಾನೆ, ಅರ್ಧ ಅಡ್ಕೆ ಬರಂಗೆ ಇತ್ತಣವನೇ ಇವತ್ತು ಅಂತ ಕೂಲೇರ ಇದ್ದಾರೆ ಅವನ ಕೈಯಾಗೆ, ಅದಕ್ಕೆ ಹೋಗಿ ಮಾತಾಡು, ನಿನ್ಗೆ ಯಾರನ್ನ ಕೆಲಸದಾರ ಬೇಕಂದ್ರೆ ಹೇಳ್ಬೇಕಾರೆ ಅವನು ಕರ್ಕೊಂಬತ್ತಾನೆ ಅಂತ ಹೇಳಿ ಎಲ್ಲ ಹೇಳ್ ಕಳಿಸ್ದೆ. ಅಲ್ಲ ಈಗ ತೋಟ ಪಾಟಿ ನೀರು ಬರ್ತವೆ, ಹಾಂ ಅಷ್ಟೊಂದು ತೋಟ ಐತೆ, ಅದನ್ನೆಲ್ಲ ಒಣಗಿಬಿಟ್ರಿ ಹೆಂಗೆ? ಆಮೇಲೆ ಈಗಳಪ್ಪ ಈಗೇನ ಕೆಟ್ಟದ್ದು ಬಂದೈತೆ, ಆಮೇಲೆ ನೀವು ಗಂಡ ಹೆಂಡ್ತಿ ನೀವು ಸೆಣಕಾಗ್ತೀರ, ಅಯ್ಯೋ ಅವಾಗ ಯಾಕನ ಒಣಗ್ಬಿಟ್ವೋ ಏನೋ ಎತ್ತ ಅಮ್ಮಂಗೆ ಆಗುತ್ತೆ. ಹ್ಞೂ ಅದಕ್ಕೆ ಯಾವತ್ತೂ ಒಣಗಿ ಬಿಡಬಾರ್ದು.
ಸುಮ್ಮನಿರಕ್ಕ, ನಾನು ಐದೀನಿ, ನೀನೇನು ತಲೆ ಕೆಡಿಸ್ಬೇಡ, ಅದೇನಾಗುತ್ತಾ ಆಗಲಿ ನೋಡೇ ಬಿಡ, ನಾನು ಐದೀನಿ, ಸುಮ್ಮನಿರು. ಹ್ಞೂ ನಾನೆಲ್ಲ ನೋಡ್ಕೊಂತೀನಿ, ಯಾಕೆ ತಲೆ ಕೆಡಿಸ್ಕೊಬೇಡ ಕಣ, ನಾನು ನಿನ್ನ ತಮ್ಮನಾಗಿ ಎಲ್ಲ ನೋಡ್ಕೊಂತೀನಿ.
ಅಳ್ಬೇಡ ಕಣಕ್ಕ, ಸುಮ್ಕಿರ್, ನಾವು ಒಯ್ದೀವಿ, ನಾವಿರೋವರೆಗೂ ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಮ್ಮ ನನಗಿಲ್ಲೋಳು ಮಾತಾಡೋದು ಮಾತಾಡ್ಬಿಟ್ಟೆ ಅಂಬೋದು ಅಂದ್ಬಿಟ್ಟೆ ಕಳಿಸ್ದಾಗಿಂದ ನನಗೊಂಥರ ಧೈರ್ಯನೇ ಕಳ್ಕೊಳಂಗಾತ. ಎಣ್ಣೆ ಸೊಡ ದೊಡ್ಡ ಮನೆಯಾಗೆ ಇರ್ಬೇಕಂದ್ರೆ ಆಗಲ್ಲ. ಹ್ಞೂ ಅವ್ರ ದೊಡ್ಡ ಮನೆ ಬೇರೆ, ಆ ಹುಡುಗರನ್ನ ಬೇರೆ ಎಲ್ಲ ಹಾಸ್ಟ್ಲಾಗ ಸೇರ್ಸಿ ಬಂದಿದ್ದೀನಿ. ಆ ಹುಡುಗರು ಇಲ್ಲೇ ಇದ್ರು ಇರವಲ್ಲಪ್ಪ ಅಮ್ಮಂಗೆ ಆಗ್ತೈತಿ. ಹ್ಞೂ ಆ ಹುಡುಗರು ಇಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತೈತಮ್ಮ, ಏನು ಮಾಡ್ತೀಯ? ನಾನು ಪುಸುಕ್ಕಂದು ಕರ್ಕೊಂಡೋಗಿ ಹಾಸ್ಟ್ಲಿಗೆ ಸೇರಿಸಿ ಬಂದೆ, ಏನು ಮಾಡೋದು? ಹ್ಞೂ ಹುಡುಗರು ಇಲ್ಲೇ ಇದ್ದಿದ್ರತ್ತ ಹೆಂಗ ನೋಡ್ಕ್ಯಮ್ಮ ಮನೆ ತಾಗೆಲ್ಲ ನಾ ಕಷ್ಟ ಸುಖ ಎಲ್ಲ ನೋಡ್ಕ್ಯಮ್ಮಮ್ಮ, ಏನು ಮಾಡ್ತೀಯ? ನಾನು ಅದೇ ಬಿಟ್ಟು ಬಂದೆ ಒಂದು ವರ್ಷ ಹಂಗೆಲ್ಲ, ಆಮೇಲೆ ಮುಂದೆ ವರ್ಷಕ್ಕೆ ತೀರಾ ಕರ್ಕೊಂಬರಕ್ಕಾಗುತ್ತೆ. ಅಂದ್ರೆ ದೊಡ್ಡ ಮನೆ ಒಬ್ಬಳೇ ಇರ್ಬೇಕಂದ್ರೆ ಆಗಲ್ಲ ಹೇಳು. ಹ್ಞೂ ಸುಮ್ಮನೆ ಪುಕ್ಸಟ್ಟೆ ದುಡ್ಡು ಸಿಕ್ತು ಅಂತೇಳಿ ಕಟ್ಬಿಟ್ಟ ಅಯ್ಯಪ್ಪ. ಹಾಂ ಅದೊಂದು ಏನು ಬೇಕಾಗಿತ್ತು? ನೀವು ಅಚ್ಚುಕಟ್ಟು ಮಾಡ್ಕೊಂಬಕ್ಕಾಗಲ್ಲ, ಬೇಡ ಬೇಡ ಅಂದರೂ ಕೇಳಿಲ್ಲ. ಅವ್ನು ದುಡ್ದಿರೋದಾದರೆ ಕಟ್ತಿರ್ಲಿಲ್ಲ, ನಮ್ಮ ಅಪ್ಪ ದುಡ್ದು ಕೊಟ್ಟಿರೋದು. ಹ್ಞೂ ನಾವು ಎಲ್ಲ ದುಡ್ದಿರೋ ದುಡ್ಡು ಕೊಟ್ಬಿಟ್ಟ. ಹ್ಞೂ ನಾವು ಬಿಡತ್ತ ಅಂತ ಸುಮ್ಮನಾದ್ವಿ. ಏನು ಮಾಡ್ತೀವಿ, ಹಿಂಗೆ ಮಾಡ್ತಾನೆ ಎಂಬುದಾದ್ರೆ ನಾವು ಒಂದು ಇಟ್ಟು ಕಟ್ಕೊಂಡು ಸುಮ್ಮನಾಗ್ಬಿಡ್ತಿದ್ದೆ ಕಣಮ್ಮ. ಹ್ಞೂ ನಮ್ಮ ಅಪ್ಪರ ದುಡ್ಡು ಏನು ದುಡ್ದಿರೋದಲ್ಲ ಏನಿಲ್ಲ, ಕಟ್ಬಿಟ್ಟ. ಹ್ಞೂ ನಂಗೆ ಯಾರು ಕಟ್ಟಿಲ್ಲ, ಊರಾಗೆಲ್ಲ ಹೊಗಳ್ತಾರೆ ಅಂತ. ದುಡ್ಡು ಕಟ್ಟಿದ್ರೆ ಅದು ಗಂಡಸ್ತಾನ ಅನ್ಬೋದಾಗಿತ್ತು. ಹ್ಞೂ ಯಾರ್ದೋ ದುಡ್ಡು ಜಾತ್ರೆ ಮಾಡೋದಲ್ಲ.
ಅದೇ ಮತ್ತು ಬಿಡೋಕತ್ತ ಇನ್ನೇನು ಮಾಡೋಕ್ಕಾಗುತ್ತೆ, ನೀನು ಬೇಜಾರಾಗಬೇಡಮ್ಮ. ಹ್ಞೂ ನೀನು ಚೆನ್ನಾಗಿರು, ನೀನು ಧೈರ್ಯ ಕೆಡಿಸ್ಬೇಡ, ನಾವು ಒಯ್ದೀವಿ, ಏನು ಬಂದ್ರು ನಾವೆಲ್ಲ ನೋಡ್ಕೊಂತೀವಿ ನಿನಗೆ.
ನೋಡಿದ್ರಲ್ಲ ವೀಕ್ಷಕರೇ, ಕಣ್ಣೀರು ಆಗ್ತೈತೆ. ಇವಾಗ ಅಕ್ಕಯ್ಯ ಬಂದು ನಮ್ಮ ತಕ್ಕೆ ನನಗೆ ಯಾರು ಇಲ್ಲ ಅಂತೇಳಾಕ ಸುಮ್ಕಿರಕ ನಾವು ಒಯ್ದೀವಿ ಅಂತೇಳಿ ನಮ್ಮ ಯತ್ನೇ ತಮ್ಮನಾಗಿ ಎಲ್ಲ ನೋಡ್ಕೊಂಬತ್ತೆ, ಹೊಲ್ದಾಗೆಲ್ಲ ನಾವೇ ನೋಡ್ಕೊಂತೀವಿ ಒಂದೆರಡು ದಿವಸ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಪಾಪ. ಹ್ಞೂ ಇವಾಗ ನಮ್ಮ ತಕ್ಕ ವಿಶ್ವಾಸದಾಗ ಬರುತ್ತೆ ಅಂದಮೇಲೆ ಬಂದು ಕೇಳ್ಕೊಂಡೈತೆ, ಕಣ್ಣೀರು ಆಗ್ತೈತೆ ಅಂದಮೇಲೆ ನಾವೇ ಆಗಬೇಕಷ್ಟಕ್ಕೆ ಏನು ಮಾಡೋದು? ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.